ಒಳಗಡೆ ಹೋದ ತಕ್ಷಣ ಬಲಗಡೆ ಒಂದು ಶೀಟ್ ಹಾಕ್ಬಿಟ್ಟಿದ್ದಾರೆ. ಶೀಟ್ ಏನ್ ಗೊತ್ತಾ? ದಲ್ಲಾಳಿಗಳು ಕೂತ್ಕೊಂಡು ಯಾವ ದೂರು ಬಂದು ಸೆಟಲ್ಮೆಂಟ್ ಮಾಡೋದು. ಅಲ್ಲಿ ಪೊಲೀಸ್ ಇಲಾಖೆ ಎಲ್ಲ ಪೊಲೀಸ್ ಠಾಣೆ ಮುಂದೆ ದಲ್ಲಾಳಿಗಳವ್ರೆ. ನಾವ್ ಹೇಳ್ತಿದೀವಿ, ಪೊಲೀಸ್ ಠಾಣೆನ ನೀವು ಸೆಟಲ್ಮೆಂಟ್ ಕೇಂದ್ರ ಮಾಡ್ಕೋಬೇಡಿ. ಕಾನೂನನ್ನ ಬಳಸ್ತಾ ಇದ್ರಲ್ಲ, ಇದು ತಪ್ಪು. ಅವರ ದನಿಯನ್ನ ಅಡಗಿಸ್ಲಿಕ್ಕೆ ನೀವು ಕಾನೂನನ್ನ ಬಳಸ್ತೀನಿ ಅಂತ ಹೇಳಿದ್ರೆ ಕಾನೂನು ಯಾರ ಪರವಾಗಿ ಕೆಲಸ ಮಾಡಬೇಕು? ಒಂದು ಹೆಜ್ಜೆ ಒಂದು ತೂಕ ನೀವು ಯಾವಾಗಲೂ ಅವ್ರ ಪರವಾಗಿ ನಿಂತ್ಕೊಳ್ಬೇಕು ಅಂತ ಹೇಳಕ್ಕೋಸ್ಕರ ನಾವು ಇಲ್ಲಿ ಹೋರಾಟವನ್ನು ಮಾಡ್ತಿದೀವಿ. ಬೆಟ್ಟಿಂಗ್ ದಂಧೆ ನಡೀತಾರೆ, ಇಸ್ಪೀಟ್ ದಂಧೆ. ತ್ಯಾಗರಾಜು ಅಂತ ಹೇಳಿ ಒಬ್ಬ ಹುಡುಗ ಸೂಸೈಡ್ ಮಾಡ್ಕೊಂಡ. ಇನ್ಸ್ಪೆಕ್ಟರ್ ಹೇಳ್ತಾನೆ, ನಾನೇ ಲೊಕೇಶನ್ ಹಾಕಿ ಹುಡ್ಕೊಟ್ಟಿದ್ದು, ಅವ್ನ ಶವ ಎಲ್ಲೈತೆ ಅಂತ ಹೇಳ್ದ. ನಾವು ಕೇಳಿದ್ವಿ, ನಿಮಗೆ ಅವ್ರ ಫ್ಯಾಮಿಲಿ ದೂರ್ ಕೊಟ್ಟಿದ್ರಾ, ಅವ್ನ ಶವ ಎಲ್ಲೈತೆ ಅಂತ ಕೇಳಿದ್ರ? ಇಲ್ಲ. ಯಾರು ನಿಮ್ಗೆ ಹುಡುಕೊಡಿ ಅಂತ ಕೇಳಿದ್ರು ಅಂದ್ರೆ, ಅವ್ನು ಸಾಲ ಕೊಟ್ಟಿಲ್ಲ ಇಸ್ಪೀಟ್ ದಂಧೆ ಮೇಲೆ. ಅವನು ಇವ್ರು ಫೇಸ್ಬುಕ್ live ಮಾಡಿದ್ದ, ನಾ ಸಾಯ್ತಾ ಇದೀನಿ ಈಗ ಹೋಗಿ ಅಂತ ಹೇಳಿ. ಆ ಯಾರು ಸಾಲ ಕೊಟ್ಟಿರೋ, ಬೆಟ್ಟಿಂಗ್ ದಂಧೆ ಮಾಡ್ತೀರೋ ಅವ್ರು ಹೇಳಿದ್ರು ಅಂತ ಹೇಳಿ ಇವನು ಹೋಗಿ ಲೊಕೇಶನ್ ಹಾಕೊಟ್ಟಿದ್ದಾನೆ. ಪೊಲೀಸ್ ಇಲಾಖೆ ಇರೋದು ಜನರ ಪರವಾಗಿ ಕೆಲಸ ಮಾಡಕ್ಕಿರ್ಬೇಕು, ಇಲ್ಲ ಬೆಟ್ಟಿಂಗ್ ಮಾಡೋರು, ಕ್ಲಬ್ ನಡೆಸೋರು, IPL ನಡೆಸ್ತಕ್ಕಂಥವ್ರು, ಇವ್ರ ಪರವಾಗಿ ಕೆಲಸ ಮಾಡೋದಕ್ಕೆ ಇಲಾಖೆನ ಇಟ್ಕೊಂಡಿರ್ತಕ್ಕಂಥದ್ದು. ಈಗ ಏನ್ ಗ್ರಾಮ ಪಂಚಾಯತಿ ಸಭೆ ಆಗಿದೆಯಲ್ಲ, ಗ್ರಾಮ ಪಂಚಾಯತಿ ಸಭೆ ಆದಾಗ ಇವರೆಲ್ಲ ಜೋರ್ ವಾಯ್ಸ್ ಮಾಡಿದ್ದಾರೆ. ಮೊನ್ನೆ ನಮ್ಮ ಜಗದೀಶ್ ಫೇಸ್ಬುಕ್ ಅಲ್ಲಿ ಹಾಕಿದ್ದಾರೆ, ಸಾರ್ವಜನಿಕರು ಅಧಿಕಾರಿಗಳ ಮುಂದೆ ವಾಯ್ಸ್ ಅನ್ನ ಜಾಸ್ತಿ ಮಾಡಿ ಪ್ರಶ್ನೆ ಮಾಡ್ತಕ್ಕಂಥದ್ದು ಅಪರಾಧ ಅಲ್ಲ, ಅಷ್ಟೇ ಪ್ರಶ್ನೆ ಮಾಡಿರ್ತಕ್ಕಂಥ ಕೂತ್ಕೊಂಡು. ಆದ್ರೆ ಅಧಿಕಾರಿಗಳು ಏನ್ ಮಾಡಿದ ತಾರತಮ್ಯ ಅಂದ್ರೆ, ಯಾರು ಬಡವರು ನೊಂದವರು ನ್ಯಾಯ ಕೇಳಿದ್ದಾರೆ ಅವರ ಪರವಾಗಿ ನಿಂತ್ಕೊಂಡಿಲ್ಲ. ಯಾರು ದೌರ್ಜನ್ಯ ಮಾಡ್ತಾವ್ರೆ, ಯಾರು ಅಲ್ಲಿ ಹುಕ್ಕಾಬಾರ್ ನಡೆಸ್ತಾವ್ರೆ, ಯಾರು ಹಳ್ಳಿಗಳಲ್ಲಿ ಬೆಟ್ಟಿಂಗು IPL ದಂಧೆಗಳನ್ನ ಮಾಡಿ ಇಡೀ ಹಳ್ಳಿಗಳ ಸ್ವಾಸ್ಥ್ಯವನ್ನ ಕೆಡಿಸ್ತಾವ್ರೋ ಅವರ ಪರವಾಗಿ ಇವರು ಕೇಸನ್ನು ಹಾಕ್ತಕ್ಕಂಥದ್ದು. ನಾನು ಕೇಳ್ತಕ್ಕಂಥ ಇನ್ಸ್ಪೆಕ್ಟರ್ಗೆ, ಯಾರು ಶಿವಪ್ರಸಾದ್ ರಾವ್ ಅವರಿಗೆ, ಗ್ರಾಮಾಂತರ ಪೊಲೀಸ್ ಠಾಣೆ ಅಧಿಕಾರಿ ಯಾರಿದ್ದಾರೆ, ನಿಮ್ಮ ಕರ್ತವ್ಯ ಲೋಪ ನಮ್ಮ SP ಅವರು ಕಾಣ್ತಾ ಇಲ್ವಾ? ಮೊನ್ನೆ ಹೆಬ್ಬಗೋಡಿ ಘಟನೆಯಲ್ಲಿ ಆ ಹುಡುಗಿ ಪ್ರೇಮ ವಂಚನೆ ಆಗಿದೆ ಅಂತ ಹೇಳಿ ರೈಲ್ವೆ ಸ್ಟೇಷನ್ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತು. ದೂರ್ ಕೊಟ್ರು, ಕ್ರಮ ಮಾಡ್ಲಿಲ್ಲ. ಅವ್ರ ತಾಯಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಇವತ್ತು FIR ಹಾಕಿಲ್ಲ 19 ಜನರ ಮೇಲೆ. ಇದೇ ಕೆಲಸವನ್ನ ಮೊದಲು ಮಾಡಿದ್ರೆ ಒಂದ್ ಜೀವ ಉಳಿತಾ ಇರ್ಲಿಲ್ಲ ನಿಮ್ಗೆ? ಅಂದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಕಳ್ಳದಂಧೆ ಮಾಡ್ತಕ್ಕಂಥವ್ರು, ಬೆಟ್ಟಿಂಗ್ ಮಾಡೋರು, IPL match ಆಡೋರು, ಹಳ್ಳಿ ಗದ್ದೆಗಳ ಮೇಲೆ ಇಸ್ಪೀಟ್ ಆಡ್ತಕ್ಕಂಥವ್ರ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇದೆ. ಜಿಲ್ಲೆನಲ್ಲಿ ಯಾರು ಸಾಮಾಜಿಕ ಸ್ವಾಸ್ಥ್ಯ ಕಾಪಾಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಾವ್ರೆ ಅಂತವ್ರ ಮೇಲೆ ಕೇಸ್ ಹಾಕ್ತಕ್ಕಂಥದ್ದು. ನಾವು ಪೊಲೀಸರಿಗೆ ಹೇಳಿದ್ವಿ, ಇವತ್ತೇನು ದೂರು ಕೊಡೋ ಅವಶ್ಯಕತೆ ಇಲ್ಲ, ನಿಮ್ಮ ಜವಾಬ್ದಾರಿ ಅದು. ನೀವು ಹೋಗಿ ಗ್ರಾಮಾಂತರ ಪೊಲೀಸ್ ಠಾಣೆ ನೋಡಿ, ಒಳಗಡೆ ಹೋದ ತಕ್ಷಣ ಬಲಗಡೆ ಒಂದು ಶೀಟ್ ಹಾಕ್ಬಿಟ್ಟಿದ್ದಾರೆ. ಶೀಟ್ ಏನ್ ಗೊತ್ತಾ? ದಲ್ಲಾಳಿಗಳು ಕೂತ್ಕೊಂಡು ಯಾವ ದೂರು ಬಂದು ಸೆಟಲ್ಮೆಂಟ್ ಮಾಡೋದು. ಒಂದು ಶೀಟ್ ಹಾಕೊಟ್ಟಿದ್ದಾರೆ, ಹೊರಗಡೆ ಹಾಕೊಟ್ಟಿದ್ದಾರೆ. ಯಾವುದೇ ದೂರು ಯಾವುದೇ ಹಳ್ಳಿಯಿಂದ ಬರ್ಲಿ, ಅಲ್ಲಿ ಪೊಲೀಸ್ ಇಲಾಖೆ ಎಲ್ಲ ಪೊಲೀಸ್ ಠಾಣೆ ಮುಂದೆ ದಲ್ಲಾಳಿಗಳವ್ರೆ. ತೋರಿಸಿ ಬೇಕಾದ್ರೆ ಅವ್ರು CC camera check ಮಾಡಕ್ ಹೇಳಿ. ಎಲ್ಲ ಪೊಲೀಸ್ ಠಾಣೆಗಳ ಮುಂದೆ ದಲ್ಲಾಳಿಗಳನ್ನ ಇಟ್ಕೊಂಡಿದ್ದಾರೆ. ಈ ದಲ್ಲಾಳಿಗಳ ಮುಖಾಂತರ ಪೊಲೀಸ್ ಸ್ಟೇಷನ್ ಬರ್ತಕ್ಕಂಥ ದೂರುಗಳನ್ನ ಇತ್ಯರ್ಥ ಮಾಡುವಂತ ಕೆಲಸ ಮಾಡ್ತಿದ್ದಾರೆ.
ಇವತ್ತು ಇಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅಧಿಕೃತವಾಗಿ ಹಾಕ್ಬಿಟ್ಟಿದ್ದಾರೆ ಶೀಟ್ ಹೌಸ್. ಯಾವುದೇ ದೂರ್ ಬಂದ್ರು ಆ ದಲ್ಲಾಳಿಗಳು ಸೆಟಲ್ಮೆಂಟ್ ಮಾಡ್ತಾರೆ. ತೀರಾ ಆಗಿಲ್ಲ ಅಂದ್ರೆ ಇನ್ಸ್ಪೆಕ್ಟರ್ ಎಂಟರ್ ಆಗ್ತಾರೆ. ನಾವ್ ಹೇಳ್ತಿದೀವಿ, ಪೊಲೀಸ್ ಠಾಣೆನ ನೀವು ಸೆಟಲ್ಮೆಂಟ್ ಕೇಂದ್ರ ಮಾಡ್ಕೋಬೇಡಿ. ಜನರಿಗೆ ಭದ್ರತೆಯನ್ನ ಕೊಡ್ತಕ್ಕಂಥದ್ದು, ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು, ಕಾನೂನನ್ನ ಪರಿಪಾಲನೆ ಮಾಡ್ತಕ್ಕಂಥ ಕೆಲಸಕ್ಕೆ ಬಳಸ್ಕೋಬೇಕೇ ಹೊರತು, ನಾವು ನೋಡ್ತಿದೀವಿ, ಮೊನ್ನೆ ನಾವೆಲ್ಲ ಹೋರಾಟ ಮಾಡಿದ್ವಿ ಬೆಟ್ಟಿಂಗ್ ಬಗ್ಗೆ. SP ಅವರು ಹೇಳಿದ್ರು ಹೆಲ್ಪ್ ಲೈನ್ ಓಪನ್ ಮಾಡ್ತೀವಿ ಅಂತ. ಹೆಲ್ಪ್ ಲೈನ್ ವರ್ಕೇ ಆಯ್ತಾ ಇಲ್ಲ, ಹೆಲ್ಪ್ ಲೈನ್ ವರ್ಕೇ ಆಯ್ತಾ ಇಲ್ಲ. ನೀವು ಭದ್ರತೆ ಇದ್ರೆ, ನಾವು ಪೊಲೀಸ್ ಇಲಾಖೆ ಕೇಳ್ತೀವಿ, ಭದ್ರತೆ ಇದ್ರೆ ಫಸ್ಟ್ ಮೊದಲು ಮಂಡ್ಯ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ನಡೀತಿರ್ತಕ್ಕಂಥ ಅಕ್ರಮ ಕ್ಲಬ್ಗಳು, ಬೆಟ್ಟಿಂಗ್ ದಂಧೆ, ಇಸ್ಪೀಟ್ ದಂಧೆಗಳು, ಹುಕ್ಕಾ ಬಾರು, ಇವನ್ನ ನಿರ್ಮೂಲನೆ ಮಾಡಕ್ ಪ್ರಯತ್ನ ಮಾಡಿ. ಇವತ್ತು ಹೆಬ್ಬಾಳದಿಂದ ನಾವು ಉಬ್ರಳ್ಳಿ ಗೇಟ್ ಮುಂದೆ ಹೋಗ್ಬೇಕಾದ್ರೆ ಮಂಗಳಮುಖಿಯರು ಪ್ರತಿನಿತ್ಯ ಸಾರ್ವಜನಿಕರಿಗೆ ಕಿರುಕುಳ ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಏನೋ ಆಕ್ಷನ್ ತಗೊಂಡಿದ್ದೀರಾ? ಅದು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ಲ ಇದೆಲ್ಲ ಕೂಡ? ಸಾರ್ವಜನಿಕರು ಬಂದು ನಿಮ್ಗೆ ದೂರ್ ಕೊಡ್ಬೇಕಾ? ಅದು ನಿಮ್ಗೂ ಅವ್ರಿಗೂ ಇರ್ತಕ್ಕಂಥ ಹೊಂದಾಣಿಕೆ ಏನು, ಅದನ್ನ ಸ್ಪಷ್ಟಪಡಿಸಿ. ಇವತ್ತು ಬೂಸ್ನೂರ್ ಘಟನೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಏನಿದೆಯೋ, ಕೇವಲ ಒಂದು ಕೇಸ್ಗೆ ಎದುರ್ಕೊಂಡು ನಾವು ಬಂದಿಲ್ಲ ಇಲ್ಲಿ. ಇಂಥ 100 ಕೇಸ್ ಬರಲಿ, ನಾವು ಫೇಸ್ ಮಾಡ್ತೀವಿ. ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಯಾರು ನ್ಯಾಯವನ್ನ ಕೇಳ್ತಾರೆ ಅವರ ದನಿಯನ್ನ ದಮನ ಮಾಡ್ಲಿಕ್ಕೆ ನೀವು ಕಾನೂನನ್ನ ಬಳಸ್ತಾ ಇದ್ರಲ್ಲ, ಇದು ತಪ್ಪು ಅಂತ ಹೇಳಿ ಈಗ ಬಂದಿರತಕ್ಕಂಥದ್ದು. ನಿಮ್ಮ ಕೇಸ್ಗಳಿಗೆ ಎದ್ರಕೊಂಡಲ್ಲ. ಯಾಕಂದ್ರೆ ನಿರೋಧಕವಾಗಿ 10 ವರ್ಷಗಳಿಂದ ಹೋರಾಟ ಮಾಡಿ ಇವತ್ತು ತಮ್ಮ ನ್ಯಾಯಯುತ ಹಕ್ಕನ್ನ ಪಡೆಯುತ್ತ ಕೆಲಸ ಅವ್ರು ಮಾಡಿದ್ದಾರೆ. ಆದ್ರೆ ಅವರ ದನಿಯನ್ನ ಅಡಗಿಸ್ಲಿಕ್ಕೆ ನೀವು ಕಾನೂನನ್ನ ಬಳಸ್ತೀರಿ ಅಂತ ಹೇಳಿದ್ರೆ ಕಾನೂನು ಯಾರ ಪರವಾಗಿ ಕೆಲಸ ಮಾಡ್ಬೇಕು? ಹಂಗಾಗಿ ನಾವು ಜಿಲ್ಲಾ SP ಅವ್ರು ಮನವಿ ಮಾಡ್ತೀವಿ, ಸ್ಥಳಕ್ಕೆ ಬನ್ನಿ ನೀವು. ಯಾಕಂದ್ರೆ ಇದು ಸಂಘಟನೆಗಳು ಹೋರಾಟ ಮಾಡ್ತಕ್ಕಂಥದ್ದು ಅನ್ಯಾಯದ ವಿರುದ್ಧ. ನಿಮ್ಮನ್ನ ಪದೇ ಪದೇ ಎಚ್ಚರಿಸುವ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ಬೆಟ್ಟಿಂಗ್ ದಂಧೆ ಬಗ್ಗೆ ಅವತ್ತು ಹೋರಾಟ ಮಾಡಿಲ್ಲ ಅಂದಿದ್ರೆ ಇವತ್ತು ಪರಿಸ್ಥಿತಿ ಬೇರೆ ನಡೀತಿತ್ತು ಇವತ್ತು ಮಂಡ್ಯದಲ್ಲಿ. ಇವತ್ತು ಈ ಬದಲಾವಣೆ ಆಗ್ಬೇಕು ಅಂದ್ರೆ ಈ ಸಂಘಟನೆಗಳ ಹೋರಾಟನೇ ಕಾರಣ. ಪೊಲೀಸ್ ಇಲಾಖೆ ನಿನ್ನೆ ನಮ್ಮ ಡಿವೈಎಸ್ಪಿ ಹೇಳ್ತಿರು, ಕೇಸ್ ಮಾಡ್ತೀವಿ, ಮಾಡಬೇಡಿ ಪ್ರತಿಭಟನೆ ಅಂತ. ನಾವ್ ಹೇಳ್ ಬಂದ್ವಿ, ನೋಡಿ, ಇದು ಬರೀ ನಮ್ಮ ಮಂಡ್ಯ ಗ್ರಾಮಾಂತರಕ್ಕೋಸ್ಕರ ಹೋರಾಟ ಮಾಡ್ತಿರ್ತಕ್ಕಂಥಲ್ಲ. ಇಡೀ ಜಿಲ್ಲೆನಲ್ಲಿ 28, 30 ಸ್ಟೇಷನ್ ಇದೆಯಲ್ಲ, ಎಲ್ಲಾ ಸ್ಟೇಷನ್ ಅಲ್ಲೂ ಯಾರು ನೊಂದವರು, ಬಡವರು, ದೀನರು, ದುರ್ಬಲರು ಬರ್ತಾರೋ ಅವ್ರಿಗೆ ಮೊದಲ ಆದ್ಯತೆ ಮೇಲೆ ನೀವು ಕೆಲಸ ಮಾಡ್ಕೊಡ್ಬೇಕು. ಒಂದು ಹೆಜ್ಜೆ, ಒಂದು ತೂಕ, ನೀವು ಯಾವಾಗಲೂ ಅವ್ರ ಪರವಾಗಿ ನಿಂತ್ಕೊಳ್ಬೇಕು ಅಂತ ಹೇಳಕ್ಕೋಸ್ಕರ ನಾವು ಇಲ್ಲಿ ಹೋರಾಟವನ್ನ ಮಾಡ್ತಿದೀವಿ. SP ಅವರು ನನಗೆ ಬರ್ಲಿ, ಅವರು ಬಂದು ಏನ್ ನಮ್ಮ ಅಹವಾಲಿದೆ ಕೇಳೋಣ ಬಂದು. ಇಲ್ಲಿ ಇವತ್ತೆಲ್ಲ ಬಹಳ ಸಂಘಟನೆಗಳು ನಾವು ಬಂದಿದ್ದೀವಿ. ನೋಡಿ, ಎರಡು ಘಟನೆಗಳ ಬಗ್ಗೆ ಆಗ್ಲೇ ಕುಮಾರಿ ಅವರು ಮತ್ತೆ ರಾಮಯ್ಯನವರು ಮತ್ತೆ ಗಂಗರಾಜ್ ಗಮನ ಸೆಳೆದ್ರು. ಒಂದು ಮಳವಳ್ಳಿನಲ್ಲಿ ನಿನ್ನೆ ದಿನ ಯಾವುದೋ ಒಂದು ಮಾರ್ವಾಡಿಗಳು ಹೋಳಿ ಹಬ್ಬ ಮಾಡಿ ಮಿಕ್ಕಿದ ಅನ್ನ ತಗೊಂಡೋಗಿ ಕೊಟ್ಟಿದ್ದಾರೆ ಅವ್ರಿಗೆ. ಒಂದು ವಿದ್ಯಾರ್ಥಿ ಸತ್ತೋಗಿದೆ ಮಗುವಲ್ಲಿ, ಇನ್ನೊಂದು ಮಗು ತೀವ್ರ ಅಸ್ವಸ್ಥ ಆಗಿದೆ. ಒಂದು ಯಾವುದೇ ಹಾಸ್ಟೆಲ್ ಅಂತ ಹೇಳಿದ್ರೆ ಅದಕ್ಕೊಂದು ಮಾನದಂಡ ಇರ್ತದೆ. ಯಾವುದೋ ಮಕ್ಕಳನ್ನ ಕರ್ಕೊಂಬಂತಾರೆ ಕೂರಿಸ್ಕೊಂಡು ನಿಮ್ಗೆ ಯಾರೋ ಕೊಟ್ಟಿದ ಅನ್ನ ಕೊಟ್ಟು ಅವ್ರು ಸಾವನ್ನಪ್ಪೋದಕ್ಕೆ ಕಾರಣ ಆಗ್ತಾರೆ ಅಂತ ಹೇಳಿದ್ರೆ ನಮ್ ಜಿಲ್ಲಾಡಳಿತ ಏನ್ ಕೆಲಸ ಮಾಡ್ತಾರೆ? ಸೊ ಇದನ್ನ ನಾವು ಕೇಳಬೇಕಾಗ್ತದೆ, ಯಾವುದೇ ಮಗು ಆಗಿರ್ಲಿ. ಎರಡನೇ ವಿಷಯ ಬಂದು ನಿಮ್ಗೆಲ್ಲ ಗೊತ್ತೇ ಇದೆ, ಮಂಡ್ಯದಲ್ಲಿ ಅರಣ್ಯ ಇಲಾಖೆ ಅರಣ್ಯ ಉಳ್ಸಕ್ಕಿದ್ಯೋ ನಾಶ ಮಾಡಕ್ಕಿದ್ಯೋ ಅಂತ ಗೊತ್ತಾಯ್ತಿಲ್ಲ. ಸ್ವಲ್ಪ ದಿನ ಕೆಳಗಡೆ ಇಲ್ಲಿ 100 ಫೀಟ್ ರೋಡಲ್ಲಿ ಎಲ್ಲ ಗಿಡಗಳನ್ನ ಕಡಿದು ಕೊಟ್ಟು ಮರಗಳನ್ನ ಕಡಿದು, ಮೊನ್ನೆ ಸಿಟಿ ಕ್ಲಬ್ ಒಂದು 15 ದಿನ ಕೆಳಗಡೆ ಹೈವೇಲಿ ಇದ್ದಂತ ಮರ, ಒಳ್ಳೆ ಮರವನ್ನ ಕಡಿದು ಉಳಿಸ್ಬಿಟ್ರು ಸಿಟಿ ಕ್ಲಬ್ ಮುಂದೆ. ಈ ನಿನ್ನೆ ಸಾಯಂಕಾಲ ಏನ್ ಮಾಡಿದ್ದಾರೆ, ಡಿ ಮಾರ್ಟ್ ಅಂತ ಹೇಳಿ ಹೆಬ್ಬಾಳ ಹತ್ರ ಒಂದು ಹೊಸ ಕಂಪನಿ ಆಗ್ತಾ ಇದೆ ಅಲ್ಲಿ. ಆ ಕಂಪನಿ ಮುಂದೆ 6 ಸಾಲು ಮರಗಳಿತ್ತು. ಈ 6 ಸಾಲು ಮರಗಳನ್ನು ಹಂಗೆ ಉಳಿಸ್ಬಿಟ್ಟಿದ್ದಾರೆ. ಕೇಳಿದ್ರೆ ಟೆಂಡರ್ ಮಾಡಿದ್ರಿ, ಸಾರ್ವಜನಿಕ ರಸ್ತೆ ನೋಡಿ, ಈ ರಸ್ತೆಯಲ್ಲಿ ಮರಗಳಿದಾವೆ, ಈ ಮರಗಳನ್ನ ಕಡಿಯುವಂತ ಅವಶ್ಯಕತೆ ಏನಿದೆ? ಯಾರಿಗಾರ ತೊಂದರೆ ಮಾಡ್ತಿದ್ಯಾ? ಯಾರಿಗಾರ ಬಂದು ಒತ್ತಿದ್ಯಾ? ಅದು ಮರಗಳು ಅವ್ರಿಗೆ ಏನೋ ತೊಂದರೆ ಕೊಡ್ತಿದಾವ? ಏನಿಲ್ಲ. ಇವತ್ತು ಮರಗಳು ನೆಡ್ತಕ್ಕಂಥ ಗಿಡಗಳು ನೆಡಬೇಕು ಅಂತ ಸರ್ಕಾರ ಕರೆ ಕೊಡ್ತಾರೆ, ಜಾಗತಿಕ ತಾಪಮಾನದ ಬಗ್ಗೆ ಭಾಷಣ ಮಾಡ್ತಾರೆ, ವಿಶ್ವ ಒಪ್ಪಂದಗಳನ್ನ ಮಾಡ್ತಾರೆ. ಇರುವಂತ ಮರ ಗಿಡಗಳನ್ನ ಕಡಿದು ಇವರು ಮರಗಳ ಜೊತೆ ಶಾಮೀಲಾಯ್ತಾರೆ ಅರಣ್ಯ ಇಲಾಖೆಯವರು ಅಂತ ಹೇಳಿದ್ರೆ ಇದನ್ನ ಕೇಳ್ಬೇಕಾಗ್ತದೆ.
ಏ ಅಲ್ಲೇ ಇರೋ, ಹಿಂದೆ ಬಾ ಹಿಂದೆ.
ಇಲ್ಲ ಅಂತ ಹೇಳಿದ್ರೆ ನೀವ್ ಎಷ್ಟು ಫ್ಯಾನು ಎಷ್ಟು AC ಇಟ್ಕೊಂಡ್ರು ಕೂಡ ನ್ಯಾಚುರಲ್ ಆಗಿರ್ತಕ್ಕಂಥ ಗಾಳಿನ ಪಡೆಯಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಈ ಮೂರು ವಿಷಯಗಳ ಬಗ್ಗೆ ಇವತ್ತು ಮಾತಾಡೋಣ. ಮುಖ್ಯವಾಗಿ ಮೊದಲು ಏನ್ ಬೂದನೂರು ಗ್ರಾಮ ಪಂಚಾಯತ್ ಆಗಿರ್ತಕ್ಕಂಥ ಘಟನೆ ಇದೆಯೋ ಇದ್ರ ಬಗ್ಗೆ ಸರಿಯಾದ ಕ್ರಮ ಆಗಬೇಕು. ಆಗಿಲ್ಲ ಅಂದ್ರೆ ಯಾವುದೇ ಹೋರಾಟಕ್ಕೆ ಸಿದ್ಧ ಇರ್ತೀವಿ ಅಂತ ಹೇಳ್ತೀವಿ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.